ವ್ಯಾಸ ಭಾಷ್ಯಕಾರ ಟೀಕಾಕಾರಾದಿ ನಿರುಪಮ ವಾಜಸ್ತ್ರ ಸೇವಾಮಭಿಲಕ್ಷ್ಯ ಪರಮ ಮುದಿತಾಂತಕಾರಣೈಃ ಬಾಗಲಕೋಟೆ ಘಟಕ ವಿಶ್ವಮಧ್ವ ಮಹಾಪರಿಷತ್ ಪದಾಧಿಕಾರಿಭಿಃ ಅಸ್ಮಾಭಿಃ ಅನಂತಶ್ರೀ ವಿಭೂಷಿತಾನಾಂ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಮೂಲ ಮಹಾಸಂಸ್ಥಾನ ಪರಿರೂಢಾನಾಂ ಶ್ರೀಮತ್ ಸತ್ಯಾತ್ಮತೀರ್ಥ ಸತ್ಯಪ್ರಮೋದತೀರ್ಥ ಕರಕಮಲ ಸಂಜಾತಾನಾಂ ಶ್ರೀಮತ್ ಸತ್ಯಾತ್ಮತೀರ್ಥ ಶ್ರೀಮತ್ ಚರಣಾನಾಂ ಮಹಾಸನ್ನಿಧಾನೆ ತದೀಯಾಮೋಘ ರಾಶಿಭಿಃ ಇತಿ ಮಹತ್ಯ ಪುರಸ್ಕೃತ್ಯ ಮಾಮಹ್ಯಂತೆ. ಇದರ ಅಭಿಪ್ರಾಯ ಇಷ್ಟೇ. ನಾನು ಹೇಳುವಾಗ ವ್ಯತ್ಯಾಸಗಳು ಆಗಿರಬಹುದು, ಯಾಕಂದರೆ ಇದನ್ನು ನಾನು ಪೂರ್ವಾವಲೋಕನ ಮಾಡಿಲ್ಲ, ಕೈಗೆ ಸಿಕ್ಕಿದೆ ಓದಿದ್ದೇನೆ. ವಿದ್ವಾಂಸರು ತಪ್ಪಿದ್ದರೆ ಅದನ್ನು ದಯವಿಟ್ಟು ಕ್ಷಮಿಸಬೇಕು ಅಂತ ನಾನು ಹೇಳ್ತಾ, ಆಚಾರ್ಯರು ಮೊದಲೇ ಹೇಳಿದ ಹಾಗೆ ತವರು ಮನೆಯ ಉಡುಗೊರೆ. ಹಾಗಾಗಿ ತವರು ಮನೆಯ ಉಡುಗೊರೆ ಅಂದರೆ ಅದು ಅತ್ಯಂತ ಹರ್ಷದಾಯಕವಾದದ್ದೇ. ತವರಿನ ಗುರುಗಳು ತವರು ತವರೂರಿನ ಉಡುಗೊರೆ. ಹಾಗಾಗಿ ಇದಕ್ಕಿಂತ ಹರ್ಷವಾದದ್ದು ಇನ್ಯಾವುದೂ ಇರೋದಿಲ್ಲ ಅಂತ ಹೆಣ್ಣು ಮಕ್ಕಳಿಗೆ. ಅಂತಹ ಆನಂದ ತೀರ್ಥಾಚಾರ್ಯರು ಅವರು ಮಾಡಿದ ಸಾಧನೆ ಅದು ನಾನು ಹೇಳುವವನು ಚಿಕ್ಕವ, ಅವರ ಸಾಧನೆ ಮೇರುವಾದದ್ದು. ಇದರ ಅಭಿಪ್ರಾಯ ಇಷ್ಟೇ, ಕೆಲವೊಂದನ್ನೆಲ್ಲ ಅವರು ಹೇಳಿಬಿಟ್ಟಿದ್ದಾರೆ. ಸಂಸ್ಕೃತ ಶಾಸ್ತ್ರಗ್ರಂಥಗಳು ಎಪ್ಪತ್ತು ಅವರಿಂದ ಸಂಪಾದಿತವಾಗಿದೆ. ಕನ್ನಡ ಅನುವಾದಗಳು ಮೂವತ್ತೈದು ಇದೆ. ಅದರಲ್ಲಿ ಪ್ರಧಾನ ಕೃತಿಗಳು ನ್ಯಾಯಸೂತ್ರ ವಿವರಣಂ, ಶಕ್ತಿನಿಧಿ, ಓಂಕಾರವಾದ, ತಾರತಮ್ಯ ತಾರಸ್ವರೂಪ ಪ್ರಕಾಶ, ಶ್ರುತಿ ಸಿದ್ಧಾಂತ ಸಂಗ್ರಹ, ಪ್ರಮಾಣ ಸಂಗ್ರಹ, ತಾರತಮ್ಯ ಪ್ರಬಂಧ ಮತ್ತು ಈಶೋಪನಿಷತ್ ಪ್ರಭಾ, ಸ್ಮೃತಿ ಮುಕ್ತಾವಲಿ, ತತ್ವ ಪೇಟಿಕ, ಸದಾಚಾರ ಸ್ಮೃತಿ, ತತ್ವದ್ಯೋತ, ಹೀಗೆ ಮೊದಲಾದ ಗ್ರಂಥಗಳನ್ನ ಅವರು ಜನರಿಗೆ ಜನರ ಮುಂದೆ ಗುರುಗಳ ಮೂಲಕವಾಗಿ ಅನಾವರಣಗೊಳಿಸಿರ್ತಕ್ಕಂತಹ ಖ್ಯಾತಿ ಇದು ಆನಂದ ತೀರ್ಥಾಚಾರ್ಯ ನಾಗಸಂಪಿಗೆಯವರಿಗೆ ಸಂದದ್ದು. ಗುರುಗಳಿಗೆ ಅವರ ಹೆಸರು ಏನು ಅಂತಂದ್ರೆ ಆನಂದ ತೀರ್ಥ. ಆದರೆ ಅವರನ್ನು ನೋಡಿದ್ರೇನೆ ಆನಂದ ಆಗ್ತದೆ. ಅಂತಹ ಒಂದು ಹೆಸರು ನಿಜವಾಗ್ಲೂ ಸಾರ್ಥಕವಾದ ಹೆಸರು ಆನಂದ ತೀರ್ಥ ಅಂತ ಅವರ ತಂದೆಯವರು ನಾಮಕರಣ ಮಾಡಿದ್ದು. ಅಂತಹ ಎಲ್ಲರಿಗೂ ಆನಂದವನ್ನ ಉಂಟು ಮಾಡುವ ಅವರ ಭಾಷೆಯೇ ಅಷ್ಟು ಆನಂದ. ಅಂತಹ ವಿದ್ವತ್ ತುಂಬಿದ ಪೂರ್ಣ ತುಂಬ ನಮ್ಮ ಆನಂದ ತೀರ್ಥಾಚಾರ್ಯರು. ಅವರಿಗೆ ಈ ಪುಟ್ಟದಾದ ತವರು ಮನೆಯ ಉಡುಗೊರೆಯನ್ನ ಗುರುಗಳು ಕರುಣಿಸಬೇಕು ಅಂತ ಅವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಳ್ತೇನೆ.
ಮಾಡಿಕೊಟ್ಟಂತ ಓಂಕಾರ ಸರ್ ಮುಂಭಾಗದಲ್ಲಿ ಬರಬೇಕು, ದಯವಿಟ್ಟು ಮುಂಭಾಗದಲ್ಲಿ ಬರಬೇಕು.
ಇವತ್ತು ಶ್ರೀಮಠದ ದಿವಾನರಾದ ಪಂಡಿತ ಶಶಿಧರಾಚಾರ್ಯರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ವಿಧವಾದ ಪೂರ್ವ ಸೂಚನೆ, ಆದೇಶ, ಇದರ ಎಲ್ಲ ಯಶಸ್ಸಿನಲ್ಲಿ ಅವರ ಪಾತ್ರ ಬಹಳ ದೊಡ್ಡದು. ಅವರನ್ನು ಎಲ್ಲ ಸಂಸ್ಥೆಗಳ ಪರವಾಗಿ ಪ್ರಣಾಮಪೂರ್ವಕ ಸ್ವಾಗತಿಸ್ತಾ ಇದ್ದೇವೆ. ಶ್ರೀಪಾದಂಗಳವರ ಮಂತ್ರಾಕ್ಷತೆ, ಅವರ ಪ್ರಭಾವದ ಬಗ್ಗೆ ಒಂದು ಮಾತು. ನಿನ್ನೆ ದಿವಸ ಒಬ್ಬರು ದಂಪತಿಗಳು ಸಾಯಂಕಾಲ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಶ್ರೀಗಳವರ ಕೈಯಿಂದ ಮಂತ್ರಾಕ್ಷತೆ ತಗೊಳ್ಬೇಕು ಅಂತ ಮಠದ ಮುಂದೆ ಕಾಯ್ತಾ ಇದ್ದಾರೆ. ತಮ್ಮ ಮನೆಯೊಳಗೆ ಅವರು ಸ್ವಾಮಿಗಳ ಫೋಟೋ ಭಾವಚಿತ್ರ ಹಾಕೊಂಡಿದ್ದಾರೆ. ಆದರೆ ನಿನ್ನೆಯ ತುಂಬ ಕಾರ್ಯಕ್ರಮಗಳ ಒತ್ತಡದಲ್ಲಿ ಅದು ಸಾಧ್ಯ ಆಗಲಿಲ್ಲ. ಇವತ್ತು ಅವರು ಮಂತ್ರಾಕ್ಷತೆಗೋಸ್ಕರ ಕಾಯ್ತಾ ಇದ್ದಾರೆ. ಅವರಿಗೆ ಈ ಕಾರ್ಯಕ್ರಮ ಮುಗಿದ ಮೇಲೆ ಶ್ರೀಗಳವರು ಶ್ರೀರಾಮು ಹಾಗೂ ಕಸ್ತೂರಿಬಾಯಿ ಅಂತ ಅವರಿಗೆ ಶ್ರೀಗಳವರು ಮಂತ್ರಾಕ್ಷತೆಯನ್ನು ಕೊಟ್ಟು ಅನುಗ್ರಹಿಸ್ತಾರೆ. ನಮ್ಮ ವರ್ಗದವರು ಅಂತಲ್ಲ, ಎಲ್ಲ ಹಿಂದೂ ಸಮಾಜ, ಮಾನವ ಸಮಾಜ ಒಬ್ಬರೇ ಒಬ್ಬರನ್ನ ಜಗದ್ಗುರು ಅಂತ ನಿರೀಕ್ಷೆ ಮಾಡತಕ್ಕಂಥದ್ದು ಸತ್ಯಾತ್ಮಕ ಶ್ರೀಪಾದಂಗಳವರಿಂದ ಈ ಮೂಲಕ ಗಮನಿಸಿ.
ಪರಮ ಪೂಜ್ಯ ಗುರುಗಳ ಕರುಣೆ, ಅನುಗ್ರಹ ನನಗೆ ದೊರಕಿದೆ. ಅದು ಊರಿನ ಎಲ್ಲ ಭಾವುಕ ಜನತೆಯ ಸಜ್ಜನಿಕೆಯ ಅಭಿವ್ಯಕ್ತಿಯಾಗಿದೆ ಅಂತ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ದೇಶದ ಎಲ್ಲ ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಪಡೆದಾಗಲೂ ಕೂಡ ಗುರುಗಳ ಮೂಲಕ ಊರಿನಿಂದ ದೊರಕಿರತಕ್ಕಂತಹ ಪ್ರಶಸ್ತಿ ಎಂಬುದು ಎಲ್ಲದಕ್ಕಿಂತ ಹಿರಿದಾದದ್ದು ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಅತ್ಯಲ್ಪ ಪ್ರಮಾಣದ ಸೇವೆಯನ್ನು ದೊಡ್ಡದಾಗಿ ಪರಿಗಣನೆ ಮಾಡಿರತಕ್ಕಂಥ ಗುರುಗಳ ಎಲ್ಲರ ಅನುಗ್ರಹವನ್ನು ನಾನು ನೆನೆದುಕೊಳ್ತೇನೆ. ತಾಯಿ, ತಂದೆ, ಅಜ್ಜ, ಅಜ್ಜಿ, ವಿದ್ಯಾಮಾನ್ಯ ತೀರ್ಥರು, ವಿಶ್ವೇಶ ತೀರ್ಥರು, ಸತ್ಯ ಪ್ರಮೋದ ತೀರ್ಥರು, ಅಧುನಾ ಪೀಠದಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಸ್ವಾಮಿಗಳವರವರ ಅನುಗ್ರಹವನ್ನು ನಾನು ನೆನೆದುಕೊಳ್ತೇನೆ. ಏನಾದರೂ ಅತ್ಯಲ್ಪ ಪ್ರಮಾಣದಲ್ಲಿ ಸಾಧನೆ ಆಗಿದ್ದರೆ ಅದಕ್ಕೆ ಎರಡು ಕಾರಣ. ಒಂದು ಸುಧಾ ಮತ್ತು ವಿಶೇಷವಾಗಿ ಏಳು ವರ್ಷಗಳವರೆಗೆ ನಾನು ಮಾಡಿರ್ತಕ್ಕಂಥ ಬ್ರಹ್ಮಸೂತ್ರ ಭಾಷ್ಯ ಅನುವ್ಯಾಖ್ಯಾನ, ತಂತ್ರಸಾರ ಸಂಗ್ರಹ ಗ್ರಂಥದ ಪಾರಾಯಣ ಮತ್ತು ಏಕಾದಶಿಯ ಶ್ರದ್ಧೆಯ ಅನುಷ್ಠಾನ.
ಏಕಾದಶಿಯಂದು ಸಾಮಾನ್ಯವಾಗಿ ನಾವು ವಿದ್ಯಾರ್ಥಿ ಜೀವನದಿಂದ ಮಧ್ಯಾಹ್ನ ಮಲ್ಕೊಳ್ಳುವುದು ಪದ್ಧತಿ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಂದು ಗಂಟೆ ಮಲ್ಕೊಳ್ಳುವುದು ಪದ್ಧತಿ. ವಿದ್ಯಾಮಾನ್ಯ ತೀರ್ಥರು ಒಮ್ಮೆ ನಮ್ಮನ್ನು ಬೈದು ಮಧ್ಯಾಹ್ನ ಮಲಗಬಾರದು ಅಂತ ಆದೇಶವನ್ನು ಕೊಟ್ಟರು. ಆ ಅಲ್ಲಿಂದ ಇಲ್ಲಿಯವರೆಗೆ ನಾವು ಮಧ್ಯಾಹ್ನ ಮಲಗಿಲ್ಲ, ಏಕಾದಶಿ ಮಲಗುವುದಿಲ್ಲ. ಈ ಏಕಾದಶಿ ದೀಕ್ಷೆ ಅವರು ಬಹಳ ಚೆನ್ನಾಗಿ ನಮ್ಮಲ್ಲಿ ಹುಟ್ಟಿಸಿರ್ತಕ್ಕಂಥವರು. ಆ ಕಾಲದಲ್ಲಿ ಒಂದು ರೂಪಾಯಿ ಏಕಾದಶಿ ಉಪವಾಸ ಮಾಡಿದ್ರೆ ದಕ್ಷಿಣೆ ಕೊಡ್ತಾ ಇದ್ರು. ನಾನು ಅರವತ್ತೊಂಬತ್ತನೇ ಇಸ್ವಿಯ ಕಥೆ ಹೇಳ್ತಾ ಇದ್ದೇನೆ. ಐದು ಪೈಸೆ ಹತ್ತು ಪೈಸೆ ದಕ್ಷಿಣೆ ಇದ್ದ ಕಾಲ ಅದು, ಅರವತ್ತೊಂಬತ್ತನೇ ಇಸ್ವಿ. ನಾವು ಉಪವಾಸ ಮಾಡಿದ್ರೆ ಒಂದು ರೂಪಾಯಿ ದಕ್ಷಿಣೆ ಕೊಡ್ತಾ ಇದ್ರು ಸ್ವಾಮಿಗಳು. ಒಂದು ರೂಪಾಯಿಗೋಸ್ಕರ ಏಕಾದಶಿ ಆರಂಭ ಮಾಡಿದವರು ನಾವೆಲ್ಲ ಸಣ್ಣ ಸಣ್ಣ ಮಕ್ಕಳು, ಹನ್ನೊಂದು ವರ್ಷ ವಯಸ್ಸು ನಾನು ವಿದ್ಯಾಪೀಠಕ್ಕೆ ಹೋದಾಗ. ಏಕಾದಶಿ ದೀಕ್ಷೆ ಬಹಳ ಮಹತ್ವದ್ದು, ಬಹಳ ಅಪೂರ್ವವಾದದ್ದು. ಈಗ ಹೇ ನಾನು ಇದನ್ನು ಹೇಳುವಾಗ ಒಂದು ವಿಷಯ ನನಗೆ ಸ್ಮರಣೆಗೆ ಬರ್ತಾ ಇದೆ, ಅದನ್ನು ಹೇಳ್ತೇನೆ ನಿಮಗೆ. ಸರಸ್ವತಿ ಸುಷಮಾ ಅಂತ ಕಾಶಿಯ ಸಂಪೂರ್ಣಾನಂದ ವಿಶ್ವವಿದ್ಯಾಲಯದ ಪ್ರತಿಷ್ಠಿತವಾಗಿರತಕ್ಕಂಥ ರಿಸರ್ಚ್ ಜರ್ನಲ್ ಅದು. ಆ ರಿಸರ್ಚ್ ಜರ್ನಲ್ನಲ್ಲಿ ನನ್ನ ಮೊಬೈಲ್ನಲ್ಲಿದೆ, ನಿಮ್ಮಲ್ಲಿ ಯಾರಿಗಾದರೂ ಆಸಕ್ತಿ ಇದ್ದರೆ ಕಳಿಸ್ತಿರ್ಬೇಕಾದ್ರೆ ಅದನ್ನು, ಕಾಪಿ ಇದೆ ನನ್ನ ಹತ್ರ. ಅದರಲ್ಲಿ ಗಣೇಶ್ವರ ಶಾಸ್ತ್ರಿಗಳು, ಅವರ ತಂದೆಯಾಗಿರತಕ್ಕಂಥ ಅವರ ತಂದೆ ರಾಜೇಶ್ವರ ಶಾಸ್ತ್ರಿಗಳು, ಪಂಡಿತ ರಾಜ ದ್ರವಿಡ ರಾಜೇಶ್ವರ ಶಾಸ್ತ್ರಿಗಳು. ರಾಜೇಶ್ವರ ಶಾಸ್ತ್ರಿಗಳು ಅಂದರೆ ಕಾಶಿಯಲ್ಲಿ ಅನಭಿಷಿಕ್ತ ಸಾಮ್ರಾಟ್ ವಾಮಚರಣ ಭಟ್ಟಾಚಾರ್ಯರೇ ಮೊದಲಾಗಿರತಕ್ಕಂತಹ ವಿದ್ವಾಂಸರು. ಅವರನ್ನು ನೋಡಿ ನಾವು ತಪಸ್ಸನ್ನು ಏನು ಅಂತ ಅರ್ಥ ಮಾಡಿಕೊಂಡಿದ್ದೇವೆ ಅಂತ ಬರೆದಿದ್ದಾರೆ ಅವರ ಬಗ್ಗೆ. ಅಂಥ ದೊಡ್ಡ ವಿಭೂತಿ ಪುರುಷರವರು. ಅವರು ಇಂಥ ಮಹಾತ್ಮರಾಗಿ ಸಕಲ ನ್ಯಾಯಶಾಸ್ತ್ರವನ್ನ, ವೇದಾಂತವನ್ನ, ಸಕಲ ಶಾಸ್ತ್ರವನ್ನು ಕರ್ತಲಾಮಲಕ ಮಾಡಿಕೊಂಡದ್ದು ಹೇಗೆ ಅಂದರೆ ಅವರ ತಂದೆಯ ತಪಸ್ಸು ಅಂತ ಬರೀತಾರೆ ಅವರು. ಲಕ್ಷ್ಮಣ ಶಾಸ್ತ್ರಿ ದ್ರವಿಡರ ತಪಸ್ಸು ಅಂತ. ಏನು ದ್ರವಿಡ ಲಕ್ಷ್ಮಣ ಶಾಸ್ತ್ರಿಗಳ ತಪಸ್ಸು ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಏಕಾದಶಿಯನ್ನು ನಿರ್ಜಲೋಪವಾಸವನ್ನು ಮಾಡಿ ರಾತ್ರಿ ಇಡೀ ಅವರು ಹರಿಭಜನೆ ಮಾಡ್ತಾ ಕಾಲವನ್ನು ಕಳೀತಾ ಇದ್ರು. ಆದ್ದರಿಂದ ಇಂಥ ರಾಜೇಶ್ವರ ಶಾಸ್ತ್ರಿಗಳ ಮಗ ಹುಟ್ಟಿದ್ರು ಅವರಿಗೆ ಅಂತ ರಾಜೇಶ್ವರ ಶಾಸ್ತ್ರಿಗಳ ಮಗ ಗಣೇಶ್ವರ ಶಾಸ್ತ್ರಿಗಳು ಬರೆದಿದ್ದಾರೆ. ನಂತರ ರಿಸರ್ಚ್ ಪೇಪರ್ ಇದೆ. ಬನಾರಸ್ ಸಂಪೂರ್ಣಾನಂದ ವಿಶ್ವವಿದ್ಯಾಲಯದಿಂದ ರಾಜಾರಾಮ್ ಶುಕ್ಲಾ ಅವರು, ಅಭಿರಾಜ ರಾಜೇಂದ್ರ ಮಿಶ್ರಾ ಅವರು ಆ ಸಂಪುಟವನ್ನು ತಂದಿದ್ದಾರೆ. ಸುಮಾರು ಐನೂರು ಪುಟದ ಒಂದು ವಾಲ್ಯೂಮ್ ಅದು. ಇದನ್ನು ಯಾಕೆ ಹೇಳಿದೆ ಅಂದರೆ, ಏಕಾದಶಿ ಎಂದು ಸಣ್ಣ ವ್ರತ ಅಲ್ಲ, ಜಗತ್ತಿನ ಅದಕ್ಕಿಂತ ದೊಡ್ಡದಾದ ವ್ರತ ಇಲ್ಲ, ದೃಷ್ಟಾದೃಷ್ಟಪರಕವಾದದ್ದು. ಮೊನ್ನೆ ಒಂದು ಲೇಖನ ಓದಿದೆ, ವಿದ್ಯಾರ್ಥಿಗಳೆಲ್ಲ ಒಳ್ಳೆಯ ಕಲತ್ರ ಪ್ರಾಪ್ತಿಯಾಗಬೇಕು ಅಂತ ಬಯಸ್ತಾರೆ. ಸ್ಕಾಂದ ಪುರಾಣದಲ್ಲಿ ಏಕಾದಶಿ ಮಹತ್ವವನ್ನು ಹೇಳುವಾಗ ಸತ್ಕಲತ್ರ ಪ್ರಾಪ್ತಿಯು ಕೂಡ ಏಕಾದಶಿ ವ್ರತದಿಂದ ಆಗ್ತದೆ ಅಂತ ಒಂದು ಫಲಶ್ರುತಿಯನ್ನು ಹೇಳಿದ್ದನ್ನು ನಾನು ಓದಿದೆ. ಆದ್ದರಿಂದ ಪುಟ್ಟ ಮಕ್ಕಳಿಗೆ, ನಮ್ಮ ಕಣ್ಮುಂದೆ ಇರತಕ್ಕಂಥ ಸುಧಾ ವಿದ್ಯಾರ್ಥಿಗಳಿಗೆ ನಾನು ಹೇಳತಕ್ಕಂಥ ಒಂದೇ ಒಂದು ಪ್ರೀತಿಯ ನನ್ನುಡಿ, ಏಕಾದಶಿ ವ್ರತವನ್ನು ಶ್ರದ್ಧೆಯಿಂದ ಆಚರಣೆ ಮಾಡಿದರೆ, ಸರ್ವಮೂಲ ಗ್ರಂಥಗಳನ್ನು ಚೆನ್ನಾಗಿ ಪಾರಾಯಣ ಮಾಡಿದರೆ, ಗುರುಗಳಲ್ಲಿ ಗರಿಷ್ಠವಾದ ಭಕ್ತಿಯನ್ನು ನಾವು ಮಾಡಿದರೆ ಜೀವನದಲ್ಲಿ ಎಂದೂ ವೈಫಲ್ಯ ಉಂಟಾಗುವುದಿಲ್ಲ. ನನ್ನಿಂದ ಏನಾದರೂ ಅತ್ಯಲ್ಪ ಪ್ರಮಾಣದ ಪರಮಾಣು ಪರಿಮಾಣದ ಸಾಧನೆ ಆಗಿದ್ದರೆ ಅದು ಈ ಮೂರು ಕಾಲಗಳಿಂದ ಏಕಾದಶಿ ವ್ರತ, ಸರ್ವಮೂಲ ಪಾರಾಯಣ, ಗುರು ಕರುಣೆ ಎಂಬುದನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ.
ನನಗೊಂದು ವಿಚಾರ ಬಂತು, ಹೇಳಿಬಿಡ್ತೇನೆ. ಪಠ್ಯಪುಸ್ತಕವನ್ನು ಓದುವಾಗ ಡಾಕ್ಟರ್ ಮಹಾಮಹೋಪಾಧ್ಯಾಯ ರಾಧಾಕೃಷ್ಣನ್ ಅಂತ ಕೇಳ್ತಿರ್ತೇವೆ. ಹಾಗೆ ಪಠ್ಯಪುಸ್ತಕದಲ್ಲಿ ಡಾಕ್ಟರ್ ಮಹಾಮಹೋಪಾಧ್ಯಾಯ ಆನಂದ ತೀರ್ಥಾಚಾರ್ಯ ನಾಗಸಂಪಿಗೆ ಅಂತ ಬರಬೇಕು ಅನ್ನುವ ಒಂದು ಅಪೇಕ್ಷೆ ನನಗಿದೆ. ಅದನ್ನು ವ್ಯಕ್ತಗೊಳಿಸಿದ್ದೇನೆ. ನಾವೆಲ್ಲ ಅದಕ್ಕೆ ಪ್ರಯತ್ನ ಮಾಡಬೇಕು ಅಂತ ನಾನು ಅಂದುಕೊಳ್ತೇನೆ. ಇನ್ನು ಮುಂದಿನ ಸೇವಾಕರ್ತೃಗಳಿಗೆ ಗುರುಗಳಿಂದ ಫಲ ಮಂತ್ರಾಕ್ಷತೆಯನ್ನು ಕೊಡಿಸಲಾಗ್ತದೆ. ಅದನ್ನು ಬಿಂದಾಚಾರ್ಯ ನಾಗಸಂಪಿಗೆಯವರು.